ಪುಷ್ಪನಮನವನ್ನು ಸಲ್ಲಿಸುವುದರೊಂದಿಗೆ ಗೌರವವನ್ನು ಸಮರ್ಪಿಸಿದಂತಹ ಗೌರವಾನ್ವಿತ ಕುಲಪತಿಗಳಿಗೆ ಮತ್ತು ಎಲ್ಲ ಶಾಸನಬದ್ಧ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಕೋರುತ್ತಾ, ಈಗ ಸ್ವಾಮಿ ವಿವೇಕಾನಂದರ ಕುರಿತಾಗಿ ಮಾತುಗಳನ್ನು ಆಡಬೇಕು ಅಂತ ಮಾನ್ಯ ಕುಲಸಚಿವರನ್ನು ಕೋರ್ತಾ ಇದ್ದೀನಿ.
ಸ್ವಾಮಿ ವಿವೇಕಾನಂದ ಅವರ 161ನೇ ಜನ್ಮದಿನಾಚರಣೆಯ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಕುಲಪತಿಗಳಾದಂಥ ಶರಣಪ್ಪ ವಿ ಹಲಸೆ ಸರ್ ಅವರೇ, ನಮ್ಮ ವಿಶ್ವವಿದ್ಯಾಲಯದ ಡೀನ್ ಶೈಕ್ಷಣಿಕ ಪ್ರೊಫೆಸರ್ ಲಕ್ಷ್ಮಿ ಅವರೇ, ಅಧ್ಯಯನ ಕೇಂದ್ರದ ಡೀನ್ ಆದಂಥ ಡಾಕ್ಟರ್ ರಾಮನಾಥನ್ ನಾಯ್ಡು ಅವರೇ, ಹಣಕಾಸು ಅಧಿಕಾರಿಯಾದಂಥ ಸ್ನೇಹಿತರಾದಂಥ ರಮೇಶ್ ಅವರೇ, ಈ ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠದ ಸಂಯೋಜನಾಧಿಕಾರಿಯಾದಂಥ ಈಗ ತಾನೇ ಸ್ವಾಗತ ಭಾಷಣ ಮಾಡಿದಂಥ ಶ್ರೀಮತಿ ಡಾಕ್ಟರ್ ಜ್ಯೋತಿ ಶಂಕರ್ ಅವರೇ, ಎಲ್ಲ ನನ್ನ ಅಧ್ಯಾಪಕ ಮಿತ್ರರೇ, ಬೋಧಕ ವರ್ಗದವರೇ, ಇವತ್ತು ಇಡೀ ದೇಶಾದ್ಯಂತ ಸ್ವಾಮಿ ವಿವೇಕಾನಂದ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿವೇಕಾನಂದ ಅವರು ಯುವಕರು ಈ ದೇಶದ ಶಕ್ತಿ ಅಂತ ಹೇಳ್ತಾರೆ. ಈ ದೇಶವನ್ನು ಏನಾದರೂ ಪ್ರಗತಿ ಮಾಡಬೇಕಾದ್ರೆ, ಈ ದೇಶದ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾದ್ರೆ ಯುವಕರು ಬಹಳ ಮುಖ್ಯ ಅನ್ನೋದು ಅವರ ಮಾತಲ್ಲಿ ನಾವು ಕೇಳಿದ್ವಿ. ನಮ್ಮಲ್ಲಿ 3 ಕೋಟಿ 81 ಲಕ್ಷ ಯುವಕರಿದ್ದಾರೆ ಅಂತೇಳಿ ಒಂದು ಅಂದಾಜು ಪಟ್ಟಿಯಲ್ಲಿದೆ. ಸೊ ಅಷ್ಟು ಯುವಕರು ಇವತ್ತು ದೇಶದಲ್ಲಿ ಏನು ಮಾಡ್ತಾ ಇದ್ದಾರೆ? ಆ ಯುವ ಶಕ್ತಿ ಇವತ್ತು ಒಂದೊಂದು ಪರ್ಸೆಂಟಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿದರೆ ಈ ದೇಶವನ್ನು ಎಲ್ಲಿ ಬೇಕಾದರೂ ಕೊಂಡೊಯ್ಬೋದು. ಇಡೀ ಪ್ರಪಂಚಾದ್ಯಂತ ಹೆಚ್ಚು ಯುವಕರು ಹೊಂದಿರುವ ದೇಶ ಅಂದರೆ ಭಾರತ ದೇಶ. ಈ ದೇಶದಲ್ಲಿ ಅಷ್ಟು ಯುವಶಕ್ತಿ, ಯುವ ಸಮೂಹ ಇರುವಾಗ ಈ ದೇಶವನ್ನು ಯಾವ ರೀತಿ ಪರಿವರ್ತನೆ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಯುವಶಕ್ತಿಯ ಮುಖ್ಯ ಕಾರಣ ಆಗ್ತದೆ. ಆದರೆ ಇವತ್ತು ನಿಜವಾಗ್ಲೂ ಏನಾಗ್ತಾ ಇದೆ, ಯುವಶಕ್ತಿ ಸ್ವಾಮಿ ವಿವೇಕಾನಂದ ಅವರು ಆಲೋಚನೆ ಮಾಡಿದಂತೆ ಅಥವಾ ಅವರ ದೂರದೃಷ್ಟಿಯಲ್ಲಿ ಚಿಂತನೆ ಮಾಡಿದಲ್ಲಿ ಇವತ್ತು ಯುವಕರು ಇದ್ದಾರೆ. ಇವತ್ತು ಎಷ್ಟು ಮಟ್ಟಿಗೆ ಕಾರ್ಯಪ್ರವೃತ್ತರಾಗಿದ್ದಾರೆ, ಅವರ ಕೌಶಲ್ಯ ದೃಷ್ಟಿ ಏನು, ಈ ದೇಶದ ಪ್ರಗತಿಗೆ ಅವರ ಕೊಡುಗೆಗಳೇನು, ಇವತ್ತು ರಾಷ್ಟ್ರೀಯ ಮನೋಭಾವನೆ ಇವತ್ತು ಹೇಗೆ ಬೆಳೀತಾ ಇದೆ ಯುವಕರಲ್ಲಿ, ಯಾವ ದಿಕ್ಕಿನಲ್ಲಿ ಇವತ್ತು ಯುವಕರು ಬೆಳೀತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡ್ತಾ ಹೋದರೆ ಸ್ವಾಮಿ ವಿವೇಕಾನಂದರು ಕೊಟ್ಟಿರುವಂಥ ವಾಣಿ ಅಥವಾ ಇವತ್ತು ಯುವಕರು ಹೋಗ್ತಾ ಇರುವಂಥ ದಾರಿ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ ಇವತ್ತು. ಹಾಗಾದಾಗ ನಾವು ಇವತ್ತು ಯುವಕರು ಏನು ಮಾಡ್ತಾರೆ ಇವತ್ತು ಅಂದರೆ ಪಾರ್ಟಿ ಹೋಗೋದು, ಎಂಜಾಯ್ ಮಾಡೋದು, ರೆಸಾರ್ಟ್ಸ್ಗೆ ಹೋಗೋದು, ಅಂದರೆ ತಮ್ಮ ವೈಯಕ್ತಿಕ ಕೌಶಲ್ಯಗಳಿಗೆ ಹೋಗ್ತಾ ಇದ್ದಾರೆ ಬಿಟ್ಟರೆ, ಜೀವನವನ್ನು ಒಂಥರ ಎಂಜಾಯ್ಮೆಂಟ್ ಜೀವನಕ್ಕೆ ಹೋಗ್ತಾ ಬಿಟ್ಟರೆ ಈ ದೇಶ, ಈ ರಾಜ್ಯ, ನನ್ನ ಕುಟುಂಬ, ನನ್ನ ಸದಸ್ಯರು, ನನ್ನ ನೆರೆಹೊರೆ, ಮಕ್ಕಳು ಅನ್ನುವ ಮನೋಭಾವನೆ ಇವತ್ತು ಯಾವ ಯುವಕರಲ್ಲಿಲ್ಲ. ಇವತ್ತು ಎಲ್ಲ ಒಂಥರ ಶೋಕಿ ಲೈಫಲ್ಲಿ ಯುವಕರು ಹೋಗ್ತಾ ಇದ್ದಾರೆ. ಹಾಗಾದ್ರೆ ದೇಶ ಹೇಗೆ ಬೆಳವಣಿಗೆ ಆಗ್ತದೆ? ವಿವೇಕಾನಂದರು ಕೊಟ್ಟಿದ್ದು ಮುಖ್ಯ ಪಾಯಿಂಟ್ ಏನಂತಂದರೆ, ಯುವಕರು ಈ ದೇಶದ ಶಕ್ತಿಗಳು, ಈ ದೇಶದ ಪ್ರಗತಿಗೆ ಯುವಕರು ಏನು ಬೇಕಾದರೂ ಮಾಡ್ಬೋದು. ಆ ಯುವ ಶಕ್ತಿ ಅನ್ನೋದು, ಆ ಬಿಸಿ ರಕ್ತ ಅನ್ನೋದು ಆ ಯುವಕರಲ್ಲಿ ಇರ್ತದೆ. ಅದನ್ನು ಬಳಸ್ಕೊಂಡು ದೇಶವನ್ನು ಹೇಗೆ ಕಟ್ಬೋದು. ಈ ಸ್ಕಿಲ್ ಡೆವಲಪ್ಮೆಂಟ್ ರಿಪೋರ್ಟು 2023ರಲ್ಲಿ 1% ಬಂದಿದೆ ಇವತ್ತು. ಏನಂದರೆ MBA ಮಾಡಿರೋರು 40% ಇವತ್ತು ಉದ್ಯೋಗಕ್ಕೆ ಅರ್ಹರಿಲ್ಲ. BE ಮಾಡಿರೋರು 44% ಅರ್ಹರಿಲ್ಲ. BCom ಮಾಡ್ಕೊಂಡಿರೋರು 37% ಇಲ್ಲ. ಬಿ ಫಾರ್ಮಸಿ ಮಾಡ್ಕೊಂಡಿರೋರು 43% ಅರ್ಹರಲ್ಲ. ಇವತ್ತೆಲ್ಲ ಪದವಿ ತಗೋತಾರೆ, ಆದರೆ ಸ್ಕಿಲ್ ಓರಿಯೆಂಟೆಡ್ ಇಲ್ಲ, ಕೌಶಲ್ಯಾಭಿವೃದ್ಧವಾದಂಥ ಒಂದು ಮಕ್ಕಳಲ್ಲಿ ಇವತ್ತಿಲ್ಲ. ಇವತ್ತು ಪದವಿನ ಗಳಿದ ತಕ್ಷಣ ಪರಿಪೂರ್ಣ ಮನುಷ್ಯ ಆಗಕ್ಕೆ ಸಾಧ್ಯ ಇಲ್ಲ. ಆ ಪದವಿಯ ಜೊತೆಗೆ ಕೌಶಲ್ಯಗಳನ್ನ ಆಧಾರಿತವಾಗಿ ನಾವು ಬದುಕಿದ್ರೆ ನಾವು ನಮ್ಮ ಜೀವನವನ್ನು ಸಾರ್ಥಕ ಆಗ್ತದೆ, ನಮ್ಮ ಸಮಾಜಕ್ಕೂ ಸಾರ್ಥಕ ಆಗ್ತದೆ. ಇವತ್ತು ನೋಡಿ, ನೌಕರಿ ಪಡಿತಿರುವಂಥ ಸಂಖ್ಯೆ ತಗೊಂಡ್ರೆ ನಾವು ಇವತ್ತು ಭಾರತದಲ್ಲಿ ಪುರುಷರು 47% ಇದ್ದಾರೆ, ಇವತ್ತು ಮಹಿಳೆಯರು 53% ಇದ್ದಾರೆ. ಇವತ್ತು ಮಹಿಳೆಯರೇ ಮೇಲ್ಗೈಲಾಗಿದ್ದಾರೆ. ಸರಿ ಸಮಾನತೆ ಅಂತ ಹೋದಾಗ ಏನಾಗುತ್ತೆ, ಇನ್ನೂ ದೇಶದ ಒಂದು ಭದ್ರತೆ ಜಾಸ್ತಿ ಆಗ್ತದೆ. ಇವತ್ತು ಯುವಕರು ಶಿಕ್ಷಣ ಪಡೀತಾರೆ, ಆದ್ರೆ ಶಿಕ್ಷಣ ಎಂಥದ್ದು ಅಂದರೆ ಮುಂದಿನ ಜೀವನಕ್ಕೆ ಅನುಕೂಲ ಆಗಲ್ಲ, ಮುಂದಿನ ಭವಿಷ್ಯವನ್ನು ರೂಢಿಸ್ಕೊಳ್ಳೋಕ್ಕಾಗೋದಿಲ್ಲ. ಪದವಿ ಗಳಿದ ತಕ್ಷಣ ಅವನು ಪರಿಪೂರ್ಣ ವ್ಯಕ್ತಿ ಆಗಕ್ಕಾಗಲ್ಲ.
ಪದವಿ ಅನ್ನೋದು ಒಂದು ನಮಗೆ ದಾರಿ, ಅದರ ಮುಂದೆ ದಾರಿಯಲ್ಲಿ ಹೋಗುವಂಥ ಹಂತದಲ್ಲಿ ನಮ್ಮ ಕೌಶಲ್ಯಾಭಿವೃದ್ಧಿವಾದಂಥ ಆಲೋಚನೆ, ನಮ್ಮ ಹೊಸ ಹೊಸ ಚಿಂತನೆಗಳು, ಹೊಸ ಹೊಸ ಆಲೋಚನೆಗಳನ್ನ ಮಾಡ್ತಾ ಹೋದಾಗ ಏನಾಗುತ್ತೆ ಅಂದರೆ ನಮ್ಮ ಬದುಕನ್ನು ನಾವು ಕಂಡ್ಕೊಳ್ಳೋದಾಗ್ತದೆ. ಈಗ ಎಷ್ಟೋ ಜನ ಸಂದರ್ಶನ ಮಾಡ್ತೀವಿ, ಸಂದರ್ಶನಕ್ಕೆ ಎಷ್ಟು ಜನ ಬಂದಾಗ ಅವ್ರು ಮಾತಾಡ್ತಾರೆ, ಅವ್ರಿಗೆ ಸೌಜನ್ಯ ಇಲ್ಲ, ಬಂದ ಚೇರ್ ಹಾಕೊಂಡು ಅವರೇ ಕೂತ್ಕೊಂಡ್ಬಿಡ್ತಾರೆ. ಇವತ್ತೊಂದು ಸಂದರ್ಶನಕ್ಕೆ ಹೋಗ್ಬೇಕಾದ್ರೆ, ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಾದ್ರೆ ಇವತ್ತು ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ನೋಡಪ್ಪ ಈ ಥರ ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಹಿಂಗೆ ಮಾತಾಡಬೇಕು ಅಂದರೆ ಯಾವ ಮಟ್ಟಕ್ಕೆ ಇವತ್ತು ನಾವು ಯುವಕರನ್ನ ತಯಾರು ಮಾಡ್ತಾ ಇದ್ದೀವಿ. ಇವತ್ತು ಒಂದು ಊಟ ಮಾಡೋದು ಇವತ್ತು ಹೇಳ್ಕೊಡ್ಬೇಕಾಗ್ತದೆ. ಕೆಲವರು ಪಕ್ಕದಲ್ಲಿ ಊಟ ಮಾಡ್ತೀವಿ, ಸೌಂಡ್ ನೋಡ್ಬೇಕು ನೀವು ಹೆಂಗಾಗ್ತದೆ ಅನ್ನೋದಕ್ಕೆ. ಪಕ್ಕದವ್ರಿಗೆ ಅಸಹ್ಯ ಆಗಬಾರ್ದು. ಕಾಫಿ ಕುಡಿತಾ ನೋಡ್ಬೇಕು ನೀವು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಯುವಕರು ಯಾವ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು, ಒಂದು ಕ್ರಮ ಇದೆ, ಜೀವನದ ಕ್ರಮವನ್ನು ಯಾವ ರೀತಿ ಅನುಸರಿಸಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾವು ಗುರಿ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ. ಇವತ್ತೆಲ್ಲಿ ಆ ಯುವಕರ ಆ ಶೋಧನೆ ಯಾವತ್ತು ಯುವಕರು ತಮ್ಮ ಹಣೆಪಟ್ಟಿಯಲ್ಲಿ ಧರಿಸ್ಕೊಬೇಕು ಅದನ್ನು. ಒಂದು ಕಾಲದಲ್ಲಿ ಸಂಘಟನೆಗಳು ಹೇಗಿದ್ವು, ಒಂದು ಎಲ್ಲೋ ಒಂದು ಕಡೆ ಏನಾದರೂ ಆಗ್ತಾರೆ ಎಲ್ಲ ಸಂಘಟನೆ ಒಂದಾಗ್ತಿದ್ವು. ಇವತ್ತೆಲ್ಲಿದೆ ಸಂಘಟನೆ? ಇವತ್ತು ವಿದ್ಯಾರ್ಥಿ ಸಂಘಟನೆಯಲ್ಲಿದೆ. ಇವತ್ತೆಲ್ಲ ಚಿದ್ರಿ ಚಿದ್ರಿ ಹೋಗಿದೆ, ಜಾತಿ ಧರ್ಮ ಎಲ್ಲ ವರ್ಗಗಳಾಗಿ ವಿಂಗಡಣೆ ಆಗಿದೆ ಇವತ್ತು. ಹಾಗಾದ್ರೆ ಭಾರತದಂಥ ಸಮಾಜದಲ್ಲಿ ಹೇಗಿರಬೇಕು ನಾವು? ಪಾಶ್ಚಿಮಾತ್ಯ ದೇಶಗಳನ್ನ ನೋಡ್ತಾ ಹೋದರೆ ನಮ್ಮ ಭಾರತದಲ್ಲಿರುವಂಥ ಶಕ್ತಿ ಯಾವ ಪ್ರಪಂಚದ ಯಾವ ದೇಶದಲ್ಲಿಲ್ಲ. ಆದರೆ ನಮ್ಮ ಯುವ ಶಕ್ತಿಗಳು ಬಳಸ್ಕೊಂಡು ಹೋದಾದ್ರೆ ಈ ದೇಶವನ್ನು ಒಂದು ಸುಹೃದವಾದಂಥ ಒಂದು ಚೌಕಟ್ಟಿನಲ್ಲಿ ದೇಶವನ್ನು ಬೆಳೆಸೋಕ್ಕೆ ಸಾಧ್ಯ ಆಗ್ತದೆ. ವಿವೇಕಾನಂದ ಅವರು ಚಿಕಾಗೋದಲ್ಲಿ ಭಾಷಣ ಮಾಡಬೇಕಾದಾಗ ಅಲ್ಲಿ ಪಾಶ್ಚಿಮಾತ್ಯರು ಏನು ತಿಳ್ಕೊಂಡಿದ್ರು ಅಂದರೆ, ನಮ್ಮ ಕ್ರಿಶ್ಚಿಯನ್ ಧರ್ಮನೇ ಶ್ರೇಷ್ಠ ಅಂದ್ಕೊಂಡು ಎಲ್ಲ ಕರೆದಿದ್ರು. ಅಲ್ಲಿ ಘೋಷಣೆ ಆಗುತ್ತೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಕ್ರಿಶ್ಚಿಯನ್ ಧರ್ಮನೇ ಮೇಲ್ಗಲಾಗುತ್ತೆ ಅಂತ. ಸ್ವಾಮಿ ವಿವೇಕಾನಂದ ಅವರು ಮಾತಾಡಿದ ಮೇಲೆ ಗೊತ್ತಾಯ್ತು ನಾವು ಅವ್ರಿಗಿನ್ನ ಎಷ್ಟು ನಾವು ಇದ್ದೀವಿ. ಹಿಂದೂ ಧರ್ಮ ಅನ್ನೋದೇನು ಅದನ್ನು ಎತ್ತಿ ತೋರಿಸ್ಕೊಟ್ಟಂಥ ಸ್ವಾಮಿ ವಿವೇಕಾನಂದರು ಇಡೀ ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದರ ಶೀರ್ಷಿಕೆ ಭಾಳ ದೊಡ್ಡದಾಗಿ ಬರ್ತಾ ಇತ್ತು ಪತ್ರಿಕೆ. ಇಂಗ್ಲೆಂಡ್ ಚಿಕಾಗೋನ, ಅಮೆರಿಕಾದಲ್ಲಿ ಚಿಕಾಗೋದಲ್ಲಿ ಆದಂಥದ್ದು ಅಷ್ಟು ದೊಡ್ಡದಾಗಿ ಬರ್ತಾ ಒಂದು ಅಂಶವನ್ನು ಬಿತ್ತರಿಸಿದ್ರಲ್ಲಿ. ಅಂಥ ವ್ಯಕ್ತಿ ನಾವು ಇಟ್ಕೊಂಡು ಈ ದೇಶದಲ್ಲಿ ಅವ್ರು ಕೊಟ್ಟಂಥ ಕೆಲವು ಅಂಶಗಳನ್ನ ನಾವು ಇವತ್ತು ಅಳವಡಿಸ್ಕೊಂಡು ಹೋದರೆ ಈ ದೇಶವನ್ನು ಯಾವ ದಾರಿಗೆ ಮುನ್ನಡೆಸ್ಬೋದು. ನಾವು ಬೇರೆ ಏನು ಬೇಡ, ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ಕೊಂಡ್ರೆ ಅದೇ ಸೇವೆ. ನನ್ನ ಕೆಲಸವನ್ನು ನಾನು ನನ್ನ ನಿರ್ದಿಷ್ಟ ಸಮಯಕ್ಕೆ ಕರೆಕ್ಟಾಗಿ ಬಂದು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋದರೆ ಅದರಂಥ ಸೇವೆ ಬೇರೆ ಸೇವೆ ಅದಲ್ಲ. ನಾನು ಮಾಡುವ ಕಾಯಕ ಸ್ವಾಮಿ ನಿಷ್ಠೆಯಾಗಿದ್ರೆ ಸಾಕು, ಅದೇ ಶ್ರೇಷ್ಠ. ಆಮೇಲೆ ನಿನ್ನ ಮನಸ್ಸು ಬಂತು ಅಂದರೆ ಇನ್ನೊಬ್ರಿಗೆ ಸಹಾಯ ಮಾಡು, ಅದು ನಿನಗೆ ಬಿಟ್ಟಿದ್ದು. ನಮ್ಮ ಮನಸ್ಸು ಹೇಗಿರಬೇಕು ಅಂದರೆ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ದುಡಿಮೆ ಮಾಡಿದ್ರೆ ಖಂಡಿತ ನಮಗೆ ದೇವರು ಒಳ್ಳೇದು ಮಾಡ್ತಾರೆ. ನಮ್ಮಲ್ಲಿ ವಂಚನೆ, ಅಪನಂಬಿಕೆಗಳು, ನಮ್ಮನ್ನು ನಾವೇ ನಂಬದೆ ಇವತ್ತು ಹೆಂಗಾಗಿದೆ ಅಂದರೆ ನನ್ನನ್ನು ನಾನೇ ನಂಬಕ್ಕಾಗ್ತಿಲ್ಲ ಅಂಥ ಜೀವನ ಪರಿಸ್ಥಿತಿಯಲ್ಲಿ ಇದ್ದೇವೆ ನಾವೀಗ. ಹಾಗಾದ್ರೆ ಈ ದೇಶ ಯಾವ ದಿಕ್ಕಿನಲ್ಲಿ ಬೆಳೀತಾ ಇದೆ? ನನ್ನ ನಾನೇ ನನಗೆ ನಂಬಿಕೆ ಇಲ್ಲ ಅಂದಾಗ ಹೆಂಗೆ ಸರ್ವೇ ಆಗೋದು ಈ ದೇಶದಲ್ಲಿ? ಹಾಗಾಗಿ ನಾನೂ ಬೆಳಿಬೇಕು, ನನ್ನ ಜೊತೆಯವರು ಬೆಳಿಬೇಕು, ಸಮಾಜವೂ ಬೆಳಿಬೇಕು, ರಾಜ್ಯವೂ ಬೆಳಿಬೇಕು, ರಾಷ್ಟ್ರವೂ ಬೆಳಿಬೇಕು. ಆಗ ಬೆಳೆದಾಗಲೇ ಒಂದು ಉನ್ನತೀಕರಣ ಬರೋಕ್ಕೆ ಸಾಧ್ಯ ಆಗ್ತದೆ. ನೀರು ನೋಡಿ ನಿಂತು ಬಿಟ್ಟರೆ ಒಂದು 15 ದಿನ 20 ದಿನ ನೀರು ನಿಂತರೆ ಕೆಟ್ಟ ವಾಸನೆ ಬರ್ತದೆ. ಆ ನೀರು ಹರಿತಾ ಇದ್ರೆ ಅದ್ರಲ್ಲೋಗಿ ಕೂತ್ಕೊಬೇಕು ಅನ್ನಿಸುತ್ತೆ, ನೀರಲ್ಲಿ ಆಟ ಆಡಬೇಕು ಅನ್ನಿಸ್ತದೆ, ಫ್ಲೋಯಿಂಗ್ the water ಅಲ್ವಾ? ಹಂಗೆ ನಮ್ಮ ಜೀವನ ಹೇಗಿರಬೇಕು ಅಂದರೆ ನಿರಂತರವಾಗಿ ಪ್ರಕ್ರಿಯೆಯಲ್ಲಿ ನಾವು ತೊಡಗ್ತಾ ಹೋದಾಗ ಏನಾಗುತ್ತೆ ಅಂದರೆ ನಾವು ಖುಷಿಯಾಗಿರ್ತೀವಿ, ನಮ್ಮ ಪರಿಸರ ಖುಷಿಯಾಗಿರುತ್ತೆ, ನಮ್ಮ ವಿಶ್ವವಿದ್ಯಾಲಯವೂ ಚೆನ್ನಾಗಿರ್ತದೆ. ನಾನೇ ಸರಿ ಇಲ್ಲ ಅಂದಾಗ ವಿಶ್ವವಿದ್ಯಾಲಯ ಹೇಗೆ ಬೆಳೆಯಕ್ಕೆ ಸಾಧ್ಯ ಆಗ್ತದೆ? ನನ್ನನ್ನು ನಾನು ಅರ್ಥ ಮಾಡಿಕೊಂಡು ನಾನು ಕೆಲಸ ಮಾಡ್ತಾ ಹೋದಾಗ ಏನಾಗುತ್ತೆ, ನಾವು ಯಾಕೆ ಸ್ವಾಮಿ ವಿವೇಕಾನಂದ ಜಯಂತಿ ಮಾಡ್ತೀವಿ ಅಂದರೆ ಅವರ ಆದರ್ಶಗಳನ್ನು ನಾವು ಪರಿಪೂರ್ಣ ಬೇಡ, 5% ನಾವು ಅನುಕರಣೆ ಮಾಡ್ಕೊಂಡ್ರೆ ಖಂಡಿತ ನಾವು ಆ ಜಯಂತಿ ಆಚರಣೆ ಮಾಡೋದು ಸಾರ್ಥಕ ಆಗ್ತದೆ. ಇಲ್ಲಾಂದ್ರೆ ಸುಮ್ಮನೆ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಮ್ದು ಯಥಾಸ್ಥಿತಿ ಅಂತ ಹೋದಾಗ ಏನಾಗುತ್ತೆ ಅಂದರೆ ಇಂಥವ್ರದ್ದು ಅಂಬೇಡ್ಕರ್ದಾಗಲಿ, ಸ್ವಾಮಿ ವಿವೇಕಾನಂದ ಆಗಲಿ, ಮಹಾತ್ಮ ಗಾಂಧೀಜಿಯವ್ರದ್ದಾಗಲಿ, ಇಂಥವ್ರದ್ದೆಲ್ಲ ನಾವು ಫೋಟೋ ಇಟ್ಟು ಪೂಜೆ ಮಾಡೋದು ಏನಕ್ಕೆ ಅಂದರೆ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ದಿನನಿತ್ಯ ಒಂದು 5% ಅನುಕರಣೆ ಮಾಡಿದ್ರೆ ಸಮಯ ಪ್ರಜ್ಞೆ, ಕರ್ತವ್ಯ ಪಾಲನೆ, ಸತ್ಯವನ್ನು ಹೇಳುವಂಥದ್ದು, ನಂಬಿಕೆಯನ್ನು ಉಳಿಸ್ಕೊಳ್ಳೋದು, ಉತ್ತಮ ದಾರಿಯನ್ನು ಕಂಡುಕೊಳ್ಳೋದು, ಇದು ಮಾಡಿದರೆ ಅವ್ರಿಗೆ ನಾವು ಪೂಜೆ ಮಾಡಿ ಇವತ್ತು ನಾವು ಜಯಂತಿ ಮಾಡಿದ್ದು ಸಾರ್ಥಕ ಆಗ್ತದೆ. ಇಲ್ಲಿಂದ ಗೇಟ್ ಬಿಟ್ಟು ಆಚೆ ಹೋದ್ಮೇಲೆ ನನ್ನನ್ನು ದಾರಿ ಬೇರೆ ಆಯಿತು ಅಂದಾಗ ನಾವು ಅವಮಾನ ಮಾಡ್ದಂಗೆ. ಹಾಗಾಗಿ ದಯವಿಟ್ಟು ವಿದ್ಯಾರ್ಥಿಗಳಿಲ್ಲ, ಎಲ್ಲ ನಮ್ಮ ಅಧ್ಯಾಪಕ ಮಿತ್ರರು ಇರೋದ್ರಿಂದ ನಿಮ್ಮ ಸಂದೇಶಗಳು ನಿಮ್ಮ ವಿದ್ಯಾರ್ಥಿಗಳಿಗೆ ಹೋಗಲಿ, ಅವ್ರಿಗೂ ಒಳ್ಳೆಯ ಶಿಸ್ತು, ಸಮಯ ಪ್ರಜ್ಞೆ, ಆಲೋಚನೆ, ವಚ ವಿಚಾರಗಳನ್ನ ಗೊತ್ತಾಗಲಿ ಅಂತ ಗೊತ್ತುಪಡಿಸಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಸಂಯೋಜನಾಧಿಕಾರಿ ಮತ್ತು ವೇದಿಕೆಯಲ್ಲಿರುವ ಗಣ್ಯರಿಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಯುವಶಕ್ತಿಗೆ ಕರೆ ನೀಡಿದಂತಹ ಧೀಮಂತ ಶಕ್ತಿ ಸ್ವಾಮಿ ವಿವೇಕಾನಂದರು. ಯುವಕರಲ್ಲಿ ಆತ್ಮಬಲ, ದೇಹಬಲ, ಮನೋಬಲ ಈ ಮೂರು ಬಲಗಳಿಂದ ಯಾವ ಯುವಶಕ್ತಿ ಸದೃಢವಾಗಿ ನಿಲ್ಲುತ್ತದೋ ಅದು ಇಡೀ ಜಗತ್ತನ್ನೇ ಗೆಲ್ಲಬಹುದು ಎಂದು ಕರೆ ನೀಡಿದಂತಹ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು. ಆತ್ಮಬಲ, ಮನೋಬಲ ಮತ್ತು ದೇಹಬಲ ಇರ್ತಕ್ಕಂಥ 100 ಯುವಕರು ನನ್ನೊಂದಿಗಿದ್ದರೆ ಇಡೀ ಜಗತ್ತನ್ನೇ ನಾನು ಗೆಲ್ಲಬಲ್ಲೆ ಎಂದು ಜಗತ್ತಿಗೆ ಸಾರಿದಂತಹ ಶಕ್ತಿ ಅದು ಸ್ವಾಮಿ ವಿವೇಕಾನಂದರು. ಅವರ ಕುರಿತಾಗಿ ಮಾತುಗಳನ್ನಾಡಿದಂತಹ ಕುಲಸಚಿವರಿಗೆ ಧನ್ಯವಾದಗಳು. ಈಗ ಸ್ವಾಮಿ ವಿವೇಕಾನಂದರ ಕುರಿತರಾಗಿ ಗೌರವಾನ್ವಿತ ಕುಲಪತಿಗಳು ಅಧ್ಯಕ್ಷತೆಯ ನುಡಿಗಳನ್ನು ಆಡಬೇಕು ಅಂತ ಕೋರ್ತಾ ಇದ್ದೇನೆ.